10 ವರ್ಷಗಳಲ್ಲಿ ನೀವು ಆರ್ಥಿಕವಾಗಿ ಸ್ವತಂತ್ರರಾಗಲು ಬಯಸುತ್ತೀರಾ ಅಥವಾ ಇನ್ನೂ ಬಿಲ್ಗಳಿಗಾಗಿ ಹೋರಾಡುತ್ತೀರಾ? ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸುವ ಶಕ್ತಿ ಒಂದು ಪುಸ್ತಕಕ್ಕಿದೆ ಎಂದು ನಿಮಗೆ ತಿಳಿದಿದೆಯೇ? ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪುಸ್ತಕವು ಕೇವಲ ಒಂದು ಕಥೆಯಲ್ಲ, ಇದು ಒಂದು ಎಚ್ಚರಿಕೆಯ ಕರೆ. ಈ ಪುಸ್ತಕವು ಹಣಕಾಸಿನ ಬಗ್ಗೆ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸುವ ಮತ್ತು ನಿಮ್ಮ ಆರ್ಥಿಕ ಭವಿಷ್ಯವನ್ನು ನಿಯಂತ್ರಿಸಲು ನಿಮಗೆ ಸಹಾಯ ಮಾಡುವ ಪ್ರಬಲ ಸಾಧನವಾಗಿದೆ. ರಾಬರ್ಟ್ ಕಿಯೋಸಾಕಿಯ ಜೀವನದಲ್ಲಿ ಎರಡು ರೀತಿಯ ತಂದೆಯರಿದ್ದರು. ಒಬ್ಬರು ರಿಚ್ ಡ್ಯಾಡ್, ಸಂಪತ್ತು ಹೊಂದಿದ ವ್ಯಕ್ತಿ, ಮತ್ತು ಇನ್ನೊಬ್ಬರು ಪುವರ್ ಡ್ಯಾಡ್, ಉತ್ತಮ ಶಿಕ್ಷಣ ಪಡೆದಿದ್ದರೂ ಮಧ್ಯಮ ವರ್ಗದ ಸಂಕಷ್ಟಗಳನ್ನು ಅನುಭವಿಸಿದವರು. ರಿಚ್ ಡ್ಯಾಡ್ ರಿಂದ ಅವರು ಹಣವನ್ನು ಹೇಗೆ ಕೆಲಸ ಮಾಡಿಸಬೇಕು ಎಂಬುದನ್ನು ಕಲಿತರು. ಅಂದರೆ ಹಣವನ್ನು ಹೂಡಿಕೆ ಮಾಡಿ ಅದರಿಂದ ಆದಾಯ ಗಳಿಸುವುದು ಹೇಗೆ ಎಂದು ಕಲಿತರು. ಪುವರ್ ಡ್ಯಾಡ್ ರಿಂದ ಅವರು ಹೇಗೆ ದುಡಿಯಬೇಕು ಎಂಬುದನ್ನು ಕಲಿತರು. ಅಂದರೆ ಉದ್ಯೋಗ ಮಾಡಿ ಸಂಬಳ ಗಳಿಸುವುದು ಹೇಗೆ ಎಂದು ಕಲಿತರು. ಪುವರ್ ಡ್ಯಾಡ್ ರವರ ಬೋಧನೆಗಳು: ಓದು, ಉತ್ತಮ ಉದ್ಯೋಗವನ್ನ ಹೊಂದು, ಹಣವನ್ನು ಉಳಿಸು. ಅಂದರೆ ವಿದ್ಯಾಭ್ಯಾಸ ಮಾಡಿ, ಒಳ್ಳೆಯ ಉದ್ಯೋಗವನ್ನು ಸಂಪಾದಿಸಿ ಮತ್ತು ಗಳಿಸಿದ ಹಣವನ್ನು ಉಳಿಸಿ. ರಿಚ್ ಡ್ಯಾಡ್ ರವರ ಬೋಧನೆಗಳು: ಬುದ್ಧಿವಂತಿಕೆ ಬೆಳೆಸು, ಹಣವನ್ನು ನಿನ್ನಿಂದ ಕೆಲಸ ಮಾಡಿಸು. ಅಂದರೆ ಹಣಕಾಸಿನ ಬಗ್ಗೆ ಜ್ಞಾನವನ್ನು ಬೆಳೆಸಿಕೊಳ್ಳಿ ಮತ್ತು ಹಣವನ್ನು ನಿಮ್ಮಿಂದ ಕೆಲಸ ಮಾಡಿಸಿ, ಅಂದರೆ ಹೂಡಿಕೆಗಳ ಮೂಲಕ ಹಣವನ್ನು ಬೆಳೆಸಿ. ಈ ವಿಡಿಯೋದಲ್ಲಿ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕದ ಮೂಲಕ ಹಣವನ್ನು ಹೇಗೆ ನಿರ್ವಹಿಸಬೇಕು ಮತ್ತು ಆರ್ಥಿಕವಾಗಿ ಸ್ವತಂತ್ರರಾಗುವುದು ಹೇಗೆ ಎಂಬುದರ ಬಗ್ಗೆ ತಿಳಿಸಲಾಗುತ್ತದೆ. ಇದು ಕೇವಲ ಹಣವನ್ನು ಗಳಿಸುವುದು ಮತ್ತು ಉಳಿಸುವುದರ ಬಗ್ಗೆ ಮಾತ್ರವಲ್ಲ, ಬದಲಿಗೆ ನೀವು ಹೇಗೆ ಜೀವನ ನಡೆಸಬೇಕು, ನಿಮ್ಮ ಸಮಯವನ್ನು ಹೇಗೆ ಕಳೆಯಬೇಕು ಮತ್ತು ನಿಮ್ಮ ಗುರಿಗಳನ್ನು ಹೇಗೆ ಸಾಧಿಸಬೇಕು ಎಂಬುದರ ಬಗ್ಗೆಯೂ ತಿಳಿಸುತ್ತದೆ. ಶಾಲೆಯಲ್ಲಿ ಹಣಕಾಸಿನ ಬಗ್ಗೆ ಹೇಳಿಕೊಡುವುದು ತೀರಾ ಕಡಿಮೆ. ನಾವು ತೆರಿಗೆ, ಟ್ಯಾಕ್ಸೇಷನ್, ಹೂಡಿಕೆ, ಇನ್ವೆಸ್ಟ್ಮೆಂಟ್, ನಿಷ್ಕ್ರಿಯ ಆದಾಯ, ಪ್ಯಾಸಿವ್ ಇನ್ಕಮ್ ಮತ್ತು ಲೆಕ್ಕಪತ್ರ ನಿರ್ವಹಣೆ, ಅಕೌಂಟಿಂಗ್ ಗಳಂತಹ ವಿಷಯಗಳ ಬಗ್ಗೆ ಕಲಿಯುವುದಿಲ್ಲ. ಹಾಗಾಗಿ ಹೆಚ್ಚಿನವರು ತಮ್ಮ ಪೋಷಕರಿಂದ ಹಣದ ಬಗ್ಗೆ ಕಲಿತ ಜ್ಞಾನವನ್ನೇ ಅನುಸರಿಸುತ್ತಾರೆ. ಪುವರ್ ಡ್ಯಾಡ್ ನ ಮಕ್ಕಳು ಸುರಕ್ಷಿತ ಉದ್ಯೋಗವನ್ನು ಹುಡುಕುತ್ತಾರೆ, ಆದರೆ ರಿಚ್ ಡ್ಯಾಡ್ ನ ಮಕ್ಕಳು ಆಸ್ತಿಗಳನ್ನು, ಅಸೆಟ್ಸ್ ಸೃಷ್ಟಿಸುವ ಬಗ್ಗೆ ಯೋಚಿಸುತ್ತಾರೆ. ಅಂದರೆ ಪುವರ್ ಡ್ಯಾಡ್ ನ ಮಕ್ಕಳು ದುಡಿದು ಹಣ ಸಂಪಾದನೆ ಮಾಡುವ ಹಾದಿಯಲ್ಲಿ ಇರುತ್ತಾರೆ ಮತ್ತು ರಿಚ್ ಡ್ಯಾಡ್ ನ ಮಕ್ಕಳು ಹಣವನ್ನು ಹೂಡಿಕೆ ಮಾಡಿ ಹಣದಿಂದ ಹಣ ಸಂಪಾದನೆ ಮಾಡುವ ಹಾದಿಯ ಬಗ್ಗೆ ಯೋಚಿಸುತ್ತಾರೆ. ರಿಚ್ ಡ್ಯಾಡ್ ರವರು ಹೇಳುತ್ತಾರೆ, ನಿಜವಾದ ವ್ಯವಹಾರ ಎಂದರೆ ಅದು ನಿಮ್ಮ ದೈಹಿಕ ಉಪಸ್ಥಿತಿ ಇಲ್ಲದೆ ನಡೆಯಬೇಕು. ಅಂದರೆ ನೀವು ಪ್ರತಿದಿನ ಕೆಲಸಕ್ಕೆ ಹೋಗದೆ ಬೇರೆಯವರು ಕೆಲಸ ಮಾಡುವಂತೆ ವ್ಯವಸ್ಥೆ ಮಾಡಬೇಕು. ರಾಬರ್ಟ್ ಅವರು ತಮ್ಮ ಕಥೆಯಲ್ಲಿ ಹೇಳುತ್ತಾರೆ, ಅವರು ಮತ್ತು ಅವರ ಸ್ನೇಹಿತ ಮಿಕ್ 9 ವರ್ಷ ವಯಸ್ಸಿನಲ್ಲಿ ಮೊದಲ ವ್ಯವಹಾರವನ್ನು ಪ್ರಾರಂಭಿಸಿದರು. ಅವರು ಗುಮಾಸ್ತನಂತೆ ಕೆಲಸ ಮಾಡಿದರು, ಆದರೆ ಅವರು ಕಲಿತ ಪಾಠ ಸರಳವಾಗಿತ್ತು: ಹಣಕ್ಕಾಗಿ ಕೆಲಸ ಮಾಡಬೇಡಿ, ಹಣವನ್ನು ನಿಮಗಾಗಿ ಕೆಲಸ ಮಾಡುವಂತೆ ಮಾಡಿ.
ಅಂದರೆ ದುಡಿದು ಹಣ ಸಂಪಾದನೆ ಮಾಡುವ ಬದಲು ಹೂಡಿಕೆ ಮಾಡಿ ಹಣದಿಂದ ಹಣ ಸಂಪಾದನೆ ಮಾಡುವ ಹಾದಿ. ನೀವು ನಿಮ್ಮ ಜೀವನವನ್ನು ಉದ್ಯೋಗದಾತರ ಚಕ್ರವ್ಯೂಹದಲ್ಲಿ ಕಳೆದುಕೊಳ್ಳುತ್ತಿದ್ದೀರಾ? ಅಂದರೆ ನೀವು ಕೇವಲ ಸಂಬಳಕ್ಕಾಗಿ ಕೆಲಸ ಮಾಡುತ್ತಿದ್ದರೆ ನಿಮ್ಮ ಜೀವನವನ್ನು ನೀವು ನಿಯಂತ್ರಿಸುತ್ತಿಲ್ಲ, ಬದಲಾಗಿ ಬೇರೆಯವರು ನಿಯಂತ್ರಿಸುತ್ತಿದ್ದಾರೆ. ಮನೆ, ಕಾರು ಮತ್ತು ಗ್ಯಾಜೆಟ್ಗಳು ಲಯಬಿಲಿಟೀಸ್, ಹೊಣೆಗಾರಿಕೆಗಳು ಆಗಬಹುದು, ಅಸೆಟ್ಸ್, ಆಸ್ತಿಗಳು ಅಲ್ಲ. ರಿಯಲ್ ಆಸೆಟ್, ನಿಜವಾದ ಆಸ್ತಿ ಎಂದರೆ ಬಾಡಿಗೆ ಆಸ್ತಿ, ರೆಂಟಲ್ ಪ್ರಾಪರ್ಟಿ, ಲಾಭಾಂಶ ನೀಡುವ ಷೇರುಗಳು, ಡಿವಿಡೆಂಡ್ ಪೇಯಿಂಗ್ ಸ್ಟಾಕ್ಸ್ ಮತ್ತು ವ್ಯವಹಾರಗಳು, ಬಿಸ್ನೆಸಸ್. ಲಯಬಿಲಿಟಿ ಎಂದರೆ ನಿಮ್ಮ ಜೇಬಿನಿಂದ ಹಣವನ್ನು ಹೊರತೆಗೆಯುವ ವಸ್ತು. ಆಸೆಟ್ ಎಂದರೆ ನಿಮ್ಮ ಜೇಬಿಗೆ ಹಣವನ್ನು ಹಾಕುವ ವಸ್ತು. ಈಗ ನೀವು ಆಯ್ಕೆ ಮಾಡಬೇಕು. ನೀವು ಪುವರ್ ಡ್ಯಾಡ್ನ ಬದಲು ರಿಚ್ ಡ್ಯಾಡ್ ಆಗೋಕೆ ತಯಾರಾ? ನಿಮ್ಮ ಮಕ್ಕಳು ಹೇಗೆ ಹಣವನ್ನು ನೋಡಬೇಕು ಅನ್ನೋ ಪರ್ಸೆಪ್ಷನ್ ನಿಮ್ಮಿಂದಲೇ ಬರುತ್ತದೆ. Passive income, real estate, asset building ಇವನ್ನೆಲ್ಲ ಇಂದು ಅಧ್ಯಯನ ಮಾಡಿ. ಇದು ಕೇವಲ ಓದಿದರೆ ಸಾಲದು. ಇದು ನಂಬಿಕೆ, ಅಭ್ಯಾಸ ಮತ್ತು ಡಿಸಿಪ್ಲಿನ್ ಆಗಬೇಕು. ಅಂತಿಮವಾಗಿ, ನಿಮ್ಮೊಳಗೆ ಇರುವ ರಿಚ್ ಡ್ಯಾಡ್ ಯಾಕೆ ಮೌನವಾಗಿರಬೇಕು? ಈಗಲೇ ಪ್ರಾರಂಭಿಸಿ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಯಾವ ಟೀಮ್ನಲ್ಲಿ? ರಿಚ್ ಡ್ಯಾಡ್ ಅಥವಾ ಪುವರ್ ಡ್ಯಾಡ್? ಇದು ನಿಮ್ಮ ಆರ್ಥಿಕ ಪ್ರಗತಿಯ ಆರಂಭ. ನೀವು ಇಂದು ತೆಗೆದುಕೊಂಡ ಆಕ್ಷನ್ ನಾಳೆಯ ಫೌಂಡೇಶನ್ ಆಗುತ್ತದೆ. Thank you for watching. ನಿಮ್ಮ ರಿಚ್ ಲೈಫ್ಗೆ ನನ್ನ ಶುಭಾಶಯಗಳು.